ಯಪ್ಪ ದೇವರೇ, ಏನು ಜನಗಳಿದ್ದಾರೆ ಅಪ್ಪ. ಒಬ್ಬರು ಕಷ್ಟಪಡ್ತಾ ಇದ್ದಾರೆ ಅಂತಂದರೆ ಅದನ್ನು ನೋಡಿ ಖುಷಿ ಪಡೋವಂಥ ಜನಗಳು. ಅವು ಯಾವವು ಐಡಿಗಳೇ ಗೊತ್ತಿಲ್ಲ, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ. ಏನು ಕಮೆಂಟ್ಗಳನ್ನ ಬರೀತಾ ಇದ್ದಾರೆ ಅವರು. ಅದು ಪೇಜ್ಗಳ್ಗಟ್ಟಲೆ ಕಮೆಂಟ್ನ ಬರೀತಾರೆ. ನಾನು ಹಾಕಿರೋ ಒಂದು ವೀಡಿಯೋಗೆನೇ ನನಗೆ ಬೇಜಾರಾಗಿದೆ ಅಂತ ಆ ವೀಡಿಯೋನ ಹಾಕಿದೆ ನಾನು. ಆ ವಿಡಿಯೋದಲ್ಲಿ ನಾನು ಯಾರಿಗೂ ಬೈದಿಲ್ಲ, ಅಂದಿಲ್ಲ, ಏನು ಕೆಟ್ಟ ವರ್ಡ್ನ ಯೂಸ್ ಮಾಡಿಲ್ಲ ನಾನು. ನನಗಾಗಿದ್ದ ಬೇಜಾರನ್ನ ನಾನು ಹೇಳಿದ್ದೀನಿ ಅಷ್ಟೇನೆ. ಅದಕ್ಕೆ ಯಾಕೆ ಈ ಥರ ಕಮೆಂಟ್ಗಳನ್ನ ಬರೀಬೇಕು? ಅಷ್ಟಕ್ಕೂ ಆ ವಿಡಿಯೋ ನೋಡಿ ಆ ಕಮೆಂಟು ಫಸ್ಟು ವಿಡಿಯೋ ನೋಡಿ ಕಮೆಂಟ್ ಹಾಕಿದ್ದು ಆ ಒಂದು ಐಡಿ. ಆ ಐಡಿ ಹೆಸರು ಏನೋ ಚಿರು ಚಿನ್ನುನೋ ಏನೋ, ಅದೇನು ಹುಡುಗನೋ ಹುಡುಗಿನೋ ಅಥವಾ ನಾನು ಅವಳಲ್ಲ ಅವನುನೋ ನನಗಂತೂ ಗೊತ್ತಿಲ್ಲ ಸ್ವಾಮಿ. ಅದು ಏನು ಕಮೆಂಟು ಆವಾಗ ಫಸ್ಟ್ ಟೈಮ್ ಕಮೆಂಟ್ ಬರೆದಾಗ ಫಸ್ಟ್ ಕಮೆಂಟ್ ಅವ್ರದ್ದೇ ಬಂದಿದ್ದು. ಏನು ಬೇಡ ಮೇಡಮ್, ನಿಲ್ಲಿಸ್ಬೇಡಿ ಮೇಡಮ್, ವಿಡಿಯೋ ಚೆನ್ನಾಗಿದೆ ನಿಮ್ಮದು, ವಿಡಿಯೋ ಮಾಡಿ, ಈ ಥರ ಕಮೆಂಟ್ ಹಾಕಿದ್ದಿದ್ದು. ಸರಿ ಆಯಿತು, ನಾನು ಎಲ್ಲರ ಕಮೆಂಟ್ಗಳು ನೋಡಿಬಿಟ್ಟು ನಾನು ಕಮೆಂಟಿಗೆ ರಿಪ್ಲೈ ಕೊಟ್ಟಿದ್ದೆ ಸಂಜೆ. ನಾನು ಸಂಜೆ ರಿಪ್ಲೈ ಕೊಟ್ಟಿದ್ದೀನಿ. ರಾತ್ರಿ ಒಂದು ಸಂಜೆ ನಾನೊಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋಗೆ ಒಂದು ಪೇಜಷ್ಟು ಉದ್ದ ಕಮೆಂಟ್ನ ಬರೆದಿರೋದು. ಎಂಥ ಬಾಯಿಗೆ ಬಂದಂಗೆಲ್ಲ ಕೆಟ್ಟ ಕೆಟ್ಟ ಮಾತುಗಳನ್ನ ಯೂಸ್ ಮಾಡಿಕೊಂಡು ಕಮೆಂಟಲ್ಲಿ ಹಾಕಿರೋದು. ಅಂಥ ಮುಂಡೆ ಇಂಥ ಮುಂಡೆ, ವಿಡಿಯೋ ಹಾಕಲ್ಲ ಅಂದಲ್ಲೇ ಇವಾಗ ಯಾಕೆ ಹಾಕಿದೀಯಾ, ನಾನು ಫಸ್ಟ್ ವಿಡಿಯೋ ನೋಡ್ದಿದ್ದು ನಾನೇನೆ, ನೀನು ಕಮೆಂಟ್ ಹಾಕಿದ್ದು ನಾನೇನೆ. ಸರಿ ಆಯಿತು, ಅದಕ್ಕೆ ಬರೀ thank you ಅಂತ ಕಳಿಸಿದೀಯಾ ಅಂತಂದರೆ ಇನ್ನೇನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಇವರು ಅಂತ ನನಗೆ ಅರ್ಥ ಆಗಲಿಲ್ಲ. Thank you ಅಂತ ಕಳಿಸ್ದೆ ಇನ್ನೇನು ಕಳ್ಸೋಕ್ಕಾಗತ್ತೆ ನಾನು ಕಮೆಂಟ್ಗೆ? ಏನು ಆ ಥರ ನಾ ಕಮೆಂಟು ಅಷ್ಟುದ್ದ ಬರೆದಿರೋದು. ಅದ್ರಲ್ಲಿ ಅದು ಇನ್ನೊಬ್ಬರು ಅವಳು ಯಾರೋ, ಅವಳು ಸುಚಿತ್ರನೋ ಯಾವಳೋ ಆ ಐಡಿ. ಇವರಿಬ್ಬರು ಏನು ಒಂದೇ ಐಡಿನ ಇಟ್ಕೊಂಡು ಆ ಥರ ಮಾತಾಡಿದ್ದ ಅಥವಾ ಇಬ್ಬರು ಬೇರೆ ಬೇರೆನಾ ನನಗೆ ಗೊತ್ತಾಗಲೇ ಇಲ್ಲ. ಅವ್ರು ಮಾತಾಡೋ ಮಾತುಗಳು ಹೆಂಗಿದೆ ಅಂತಂದರೆ ಏನೋ ತುಂಬ ಹತ್ರದಿಂದ ನನ್ನನ್ನು ನೋಡಿ ತಿಳ್ಕೊಂಡಿರೋ ಥರ ಮಾತಾಡ್ತಾರೆ. ಅಂಥೋಳು ಇಂಥೋಳು ಅಂತ ಬಾಯಿಗೆ ಬಂದಂಗೆಲ್ಲ ಕಮೆಂಟ್ ಹಾಕೋದಕ್ಕೆ ಇವ್ರಿಗೆ ಯಾರು ರೈಟ್ಸ್ ಕೊಡೋದು? ನಾನು ಅಷ್ಟಕ್ಕೂ ಆ ವೀಡಿಯೋದಲ್ಲಿ ಹೇಳಿರೋದೇನು, ನನಗಾಗಿರೋ ಬೇಜಾರನ್ನ ಹೇಳ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಹೇಳಿ ಅಂದಿದ್ದೀನಿ. ಬೈರಿ ಅಂತ ನಾನು ಯಾರಿಗೂ ಹೇಳಲಿಲ್ಲ, ಬೈಯೋ ಅಧಿಕಾರ ನಾನು ಯಾರಿಗೂ ಕೊಡಲಿಲ್ಲ. ಅಂಥದ್ರಲ್ಲಿ ಸಿಕ್ಕಿದ ನಾಯಿಗಳ ಹತ್ರ ಎಲ್ಲ ಬೈಸ್ಕೊಳ್ಳೋಂಥ ಹಣೆ ಬರ ನನಗೇನಿದೆ. ಇದೇ ಥರ ಇವಾಗ ನಾನು ಆ ಐಡಿಗಳನ್ನ ಹೈಡ್ ಮಾಡಿದ್ದೀನಿ ಎರಡೂನು. ಇನ್ನೊಂದು ಐಡಿ ಏನಾದರೂ ಕ್ರಿಯೇಟ್ ಮಾಡ್ಕೊಂಡು ಬಂದು ತಿರ್ಗಾ ಈ ಥರ ಲೈವಲ್ಲಿ ಬಂದು ಮಾತಾಡೋದು. ಇವರೆಲ್ಲ ಲೈವಿಂದ ಬಂದಿರೋರೇನೇ. ಲೈವಲ್ಲಿ ನೋಡಿ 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 ಅಲ್ಲೇ ಕಮೆಂಟ್ಗಳು ಹಾಕಿ ಹಾಕಿ ಉಗಿಸ್ಕೊಂಡು ಉಗಿಸ್ಕೊಂಡು ಇಲ್ಲಿಗೆ ಬಂದು ಈಗ ವೀಡಿಯೋ ಕಮೆಂಟ್ ಹಾಕ್ತಿರೋದು. ಇಷ್ಟು ದಿನದಿಂದ ಹಾಕಿರೋ ಯಾವ ವೀಡಿಯೋಗೂ ಇಲ್ಲದೆ ಇರೋವಂಥ ಉತ್ಸಾಹ ಈ ವಿಡಿಯೋಗೆ ಮಾತ್ರ ಯಾಕೆ ಬಂತೋ ನನಗೆ ಅರ್ಥ ಆಗಲಿಲ್ಲ. ಇದರಲ್ಲಿ ಮಾತ್ರ ಬಂದು ಕಮೆಂಟ್ ಹಾಕಿ ಹೇಳೋ ಅಷ್ಟು ಬೈಯೋ ಅಷ್ಟು ಇವರಿಗೆ ಉತ್ಸಾಹ ಉಕ್ಕಿ ಬಂದ್ಬಿಟ್ಟಿದೆ. ಇಷ್ಟಕ್ಕೆ ಮುಂಚೆ ಯಾಕಿರಲಿಲ್ಲ ಇದು? ಇವಾಗ ಮಾತ್ರ ಆ ವಿಡಿಯೋಗೆ ಅದು ಏನೋ ಗುಡ್ ಬೈ ಅಂತ ಹೇಳಿದ್ದಕ್ಕೆ ಅವಳು ಯಾವಳು ಅವಳು ಸುಚಿತ್ರ ಹೇಳೋದು, ಒಳ್ಳೇದಾಗಲಿ, ಮಾಡಬೇಡ ನೀನು ವೀಡಿಯೋನ ನಿಲ್ಲಿಸ್ಬಿಡು. ಅಷ್ಟು ಜನಗಳು ಪಾಪ ಎಲ್ಲರೂ ಈ ನಾಯಿಗಳಿಂದ ಪಾಪ ನಾನು ಅವ್ರ ಕಮೆಂಟ್ಗಳನ್ನ ಹೇಳ್ದೆ ಇರೋಕ್ಕಾಗಲ್ಲ. ಎಷ್ಟು ಜನ ಎಷ್ಟು ಒಳ್ಳೆ ಸ್ನೇಹಿತರು ಇದ್ದಾರೆ ಲೈವಿಂದ ಸಿಕ್ಕಿರೋರಾಗಲಿ.
ಎಲ್ಲರೂ ಕೂಡ ಎಷ್ಟು ಪಾಪ ಸಮಾಧಾನ ಮಾಡಿ ನನಗೆ ಲೈವಲ್ಲಿ ಕೂತ್ಕೊಂಡು ಅಷ್ಟು ಸಮಾಧಾನ ಮಾಡಿದ್ದಾರೆ, ವೀಡಿಯೋಗೆ ಕಮೆಂಟ್ಗಳು ಹಾಕಿ ಅಷ್ಟು ಜನ ಸಮಾಧಾನ ಮಾಡಿದ್ದಾರೆ. ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಅದರಲ್ಲಿ ಈ ಒಂದು ಎರಡು ಐಡಿಗಳು ಇವು ಯಾವ ನಾಯಿಗಳು ಅಂತಲೇ ಗೊತ್ತಿಲ್ಲ ನನಗೆ, ಯಾವತ್ತೂ ನಾನು ನೋಡಿದ್ದೇ ನೆನಪಿಲ್ಲ. ಲೈವಲ್ಲಿ ಬರೋದೇನೇ ಅಲ್ಲಿ ಬಂದು ಈ ಥರ ಏನೋ ಕಚಡವಾಗಿ ಕೆಲಸ ಮಾಡಿರೋದಕ್ಕೇನೆ ಅಂತ ಕಮೆಂಟ್ಗಳು ಹಾಕಿರೋದಕ್ಕೆ ಮಕ್ಕಳು ಕಳಿಸಿರ್ತೀನಿ ನಾನು. ಅದಕ್ಕೇನೆ ನಿನಗೆ ಅಹಂಕಾರ ದುರಹಂಕಾರ, ನೀನು ಹಿಂಗಿರೋದಕ್ಕೆ ನಿನ್ನ ವೀಡಿಯೋಗಳ್ನ ಯಾರೂ ನೋಡಲ್ಲ, ಅದಕ್ಕೆ ನಿನಗೆ ವ್ಯೂಸ್ ಬರಲ್ಲ, ನೀನು ಹಿಂಗೆ ಸಾಯ್ತೀಯಾ, ನೀನು ಇಂಥ ಮುಂಡೆನೆ ಅಂಥ ಮುಂಡೆನೆ ಅಂತ ಕಮೆಂಟ್ಗಳು ಹಾಕೋದಕ್ಕೆ ಇವು ಯಾವ ನಾಯಿಗಳು ಅಂತ ನನಗೆ ಅರ್ಥ ಆಗಲಿಲ್ಲ. ನಮ್ಮ ಮನೆಯವ್ರು ಏನಾರು ಆ ಕಮೆಂಟ್ ನೋಡಿದರೆ ಗ್ಯಾರಂಟಿ ಹುಡ್ಕೊಂಡೋಗಿ ಹೊಡೆದು ಬಂದಿರೋರೇನೋ. ನಾನು ಅವ್ರು ನೋಡಬಾರ್ದು ಅಂತ ಅಂದ್ಬಿಟ್ಟು ಆ ಕಮೆಂಟ್ನ ಹೈಡ್ ಮಾಡಿದ್ದೀನಿ. ಇದೇ ಥರ ರಿಪೀಟ್ ಆಯಿತು ಅಂದರೆ ಅವ್ರು ನೋಡ್ತಾರೆ, ಗ್ಯಾರಂಟಿ ಈ ವಿಡಿಯೋ ನೋಡ್ತಾರೆ, ನನಗೆ ಗೊತ್ತು. ಅಥವಾ ಲೈವ್ಗಾದರೂ ಬಂದೇ ಬರ್ತಾರೆ, ಹೈಡ್ ಆದ್ರೂ ಇನ್ನೊಂದು ಐಡಿ ಆದರೂ ಕ್ರಿಯೇಟ್ ಮಾಡ್ಕೊಂಡಾದರೂ ಬರ್ತಾರೆ ಅಂತ ಚಪ್ಪರ್ಗಳೇ ಅವರು. ಬಂದರೆ ಮಾತ್ರ ಗ್ಯಾರಂಟಿ ಕೆರ್ದಾಗ ಹೊಡೆಸ್ಕೊಂಡೇ ಹೋಗೋದು ನನಗೆ. ನಾನು ವೀಡಿಯೋದಲ್ಲಿ ಇಂಥ ಮಾತುಗಳನ್ನ ಆಡಬಾರ್ದು, ನಾನು ಯಾವತ್ತಿಗೂ ಯಾರಿಗೂ ಬೈದೆಲ್ಲ ನಾನು ಮಾತೇ ಆಡಿರಲಿಲ್ಲ ವೀಡಿಯೋದಲ್ಲಿ. ಆದರೆ ಇವತ್ತು ಅಷ್ಟು ಬೇಜಾರಾಗ್ತಿದೆ ನನಗೆ, ಅಷ್ಟು ಕೋಪ ಬರ್ತಾ ಇದೆ ನನಗೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಅಂಥ ಮಾತುಗಳನ್ನ ಆಡಲೇಬೇಕಾಗಿದೆ, ಆಡ್ತಾಯಿದ್ದೀನಿ. ಈ ಥರನೇ ನಡೀತಾ ಇದ್ದರೆ ಗ್ಯಾರಂಟಿ ನಾನು ಐಡಿನ ತೊಗೊಂಡೋಗಿ ಕಂಪ್ಲೇಂಟ್ ಅಂತೂ ಗ್ಯಾರಂಟಿ ಕೊಡ್ತೀನಿ ನಾನು. ಇದೇ ಥರ ಮಾಡಿದ್ರೆ ಮರ್ಯಾದೆಯಿಂದ ಹಾಕೋದಿದ್ರೆ ಕಮೆಂಟ್ಗಳನ್ನ ಸರಿಯಾಗಿ ಹಾಕಬೇಕು. ನಿಂಗೆ ಅಭಿಪ್ರಾಯ ಏನಿದೆ ಅಷ್ಟು ಮಾತ್ರ ತಿಳಿಸ್ಬೇಕು. ಇಷ್ಟ ಆಯಿತೋ ಇಲ್ವೋ ಅಷ್ಟೇನೆ. ಬೈಯೋ ಅಧಿಕಾರ ಯಾರಿಗೂ ಕೊಡಲಿಲ್ಲ ನಾನು. ನಮ್ಮ ಅಪ್ಪ ಅಮ್ಮ ಬೈದ್ರೇ ಸಹಿಸ್ಕೊಳೋಳಲ್ಲ ಅಂತವ್ರು ಇವು ಯಾವ ನಾಯಿಗಳು ಬೈದರೆ ಎಲ್ಲನೂ ನಾನು ತಡ್ಕೊತೀನ? ನನಗೆ ಮೊದಲೇ ಕೋಪ ನತ್ತಿಗೆ ಏರ್ತಾ ಇತ್ತು. ಬೇಡ ಸುಮ್ಮನೆ ಕಮೆಂಟಲ್ಲೇ ಬೈದರೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ನಾನು ಕಮೆಂಟ್ನೇ ಹೈಡ್ ಮಾಡಿದ್ದೀನಿ. ಇದೇ ಥರ ಮಾಡ್ತಾಯಿದ್ರೆ ಗ್ಯಾರಂಟಿ ನನ್ನ ಹತ್ರ ಉಗಿಸ್ಕೊಳ್ಳೋದೇನೆ. ಈ ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೊಂಡು ಏನಾದರೂ ಬರ್ತಾಯಿದ್ರಿ ಅಂತಂದರೆ ಚೆನ್ನಾಗಿರಲ್ಲ, ಹೇಳ್ತಾ ಇದ್ದೀನಿ ನಾನು. ವೀಡಿಯೋ ಏನಾದರೂ ನೋಡ್ತಾ ಇದ್ದರೆ ನಿಮ್ಗಳಿಗೆ ಹೇಳ್ತಾ ಇದ್ದೀನಿ ನಾನು, ಮರ್ಯಾದೆಯಿಂದ ಇದ್ದರೆ ನಿಮಗೆ ಒಳ್ಳೆಯದು. ಏನಕ್ಕೆ ಆ ಥರ ಕಮೆಂಟ್ಗಳನ್ನ ಹಾಕೋಕ್ಕೆ ಬರ್ತೀರಾ ನನ್ನ ವೀಡಿಯೋಗಳಿಗೆ? ಅಷ್ಟಕ್ಕೂ ನಿಮ್ಮ ಹತ್ರ ಬೈಸ್ಕೊಳ್ಳೋಂಥ ಕಚ್ಚಡವಾದ ವೀಡಿಯೋ ಅಂತೂ ನಾನು ಮಾಡಿಲ್ಲ, ಅಂಥ ಬಾಳಂತೂ ನಾನು ಬದುಕ್ತಾ ಇಲ್ಲ. ಏನಕ್ಕೆ ನಿಮ್ಮ ಹತ್ರ ಬೈಸ್ಕೊಬೇಕು ನಾನು? ಏನು ಹೇಳಿದ್ದೀನಿ ಆ ವಿಡಿಯೋದಲ್ಲಿ ಅಂತ ಅಂದ್ಬಿಟ್ಟು ಯಾರನ್ನಾದರೂ ಹೋಗಲಿ ಮೆನ್ಷನ್ ಮಾಡಿ ಇಂಥೋರೆ ಅಂತ ನಾನು ಹೇಳಿದ್ದೀನ? ವೀಡಿಯೋ ಓಡ್ತಾ ಇಲ್ಲ, ವೀಡಿಯೋಗೆ ವ್ಯೂಸ್ ಬರ್ತಾ ಇಲ್ಲ ಅಂತ ನನ್ನ ಬಾಧೆ, ನನ್ನ ಬೇಜಾರನ್ನ ನಾನು ಹೇಳ್ಕೊಂಡಿದ್ದೀನಿ ಅಷ್ಟೇನೆ. ಅದಕ್ಕೇನು ಟ್ರಿಕ್ಸ್ ಯೂಸ್ ಮಾಡಬೇಕು ಅದನ್ನು ಸುಮಾರು ಜನ ಪಾಪ ಎಷ್ಟು ಜನ ನನಗೆ ಅಡ್ವೈಸ್ ಮಾಡಿ ಈ ಥರ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಹಿಂಗಾಗ್ಬೋದು ಅಂತ ಹೇಳ್ಕೊಟ್ಟವ್ರಿದ್ದಾರೆ. ಅವ್ರುಗಳ ಮಧ್ಯೆ ಈ ಒಂದಷ್ಟು ನಾಯಿಗಳು ಅದೇನೋ ಹೇಳ್ತಾರಲ್ಲ, ಹಳ್ಳಕ್ಕೆ ಬಿದ್ದವ್ರಿಗೆ ಏನೋ ಇರೋರೆಲ್ಲನೂ ಇನ್ನೊಂದಿಷ್ಟು ಒಂದೊಂದು ಇಡೀ ಮಣ್ಣು ಹಾಕ್ಬಿಟ್ಟು ಮುಚ್ತಾರೆ ಅಂತಲ್ಲ, ಅಂಥ ಕೆಲಸ ಮಾಡೋಕ್ಕೆ ಬರೋ ನಾಯಿಗಳು ಇವು. ಏನು ಮಾಡಿದ್ದೀನಿ ಇವ್ರಿಗೆ ನಾನು ಅಂತ ನನಗೆ ಅರ್ಥನೇ ಆಗ್ತಾಯಿಲ್ಲ. ಯಾರಿಗಾದರೂ ನಾನು ಏನಾದರೂ ಮಾಡಿದ್ದೀನ? ಅವ್ರ ಹಣ ಆಸ್ತಿ ಕಿತ್ಕೊಂಡು ತಿಂದಿದ್ದೀನ? ಯಾರಿಗಾದರೂ ಈ ಕೆಲವರು ಮಾಡ್ತಾರೆ ಅಲ್ಲ, ಚೆನ್ನಾಗಿ ಮುಂಡಾಯಿಸ್ತಾರೆ ಅಲ್ಲ, ಅಂಥ ಕೆಲಸಗಳೇನಾದರೂ ಮಾಡಿದ್ದೀನ ಯಾರಿಗಾದರೂ ನಾನು? ಯಾರಿಗಾದರೂ ಒಬ್ರಿಗಾದರೂ ಒಂದು ರೂಪಾಯಿಂದ ಏನಾದರೂ ಕೇಳಿದ್ದೀನ ನಾನು? ಲೈವಲ್ಲಿ ಕುತ್ಕೊಂಡಾಗಲಿ ಅಥವಾ ವೀಡಿಯೋಗಳಲ್ಲಾಗಲಿ ಯಾರ ಹತ್ರ ಆದರೂ ಏನಾದರೂ ಕೇಳಿದ್ದೀನ ನಾನು? ಏನಕ್ಕಂತ ಕಮೆಂಟ್ಗಳನ್ನ ಹಾಕಬೇಕು? ಅವ್ನ ಕಮೆಂಟ್ ಅದು ಹೆಂಗಿತ್ತು ಅಂತಂದರೆ ನನಗೆ ನೋಡಿದ ತಕ್ಷಣ ಮೈಯೆಲ್ಲ ಉರಿತಾ ಇತ್ತು ಹಂಗೇನೇ.
ಏನೋ thank you ಅಂತ ಕಳಿಸ್ತೀಯ ಅಂತಂದರೆ ಇನ್ನು ಏನು ಕಳಿಸ್ಬೇಕು ಕಮೆಂಟ್ಗೆ? Thank you ಅಂತ ಕಳಿಸ್ತೀರಾ, ಇನ್ನೇನು ಕಳಿಸ್ಬೇಕು ಕಮೆಂಟ್ಗೆ? ಏನಿತ್ತು ಅಷ್ಟಕ್ಕೂ ಆ ಕಮೆಂಟಲ್ಲಿ? Thank you ಅಂತಲೇ ತಾನೇ ಕಳಿಸ್ತಾರೆ. ಯಾರು ಎಂಥ ಕಮೆಂಟ್ ಹಾಕಿದ್ರೂ ಅದಕ್ಕೆ thank you ಅಂತಲೇ ಕಳಿಸ್ಬೇಕು. ಅದನ್ನು ಕಳಿಸಿದ್ದಕ್ಕೆ thank you ಅಂತ ಕಳಿಸ್ತೀಯಾ? ಮಾಡಲ್ಲ ಅಂತಂದೋಳು ನೀನು ವೀಡಿಯೋನ, ಆವಾಗಲೇ ವೀಡಿಯೋ ಹಾಕಿದ್ಯಾ ಅಂತ ಕೇಳ್ತೀಯ. ಹಾಕಿದ್ದು ಒಂದು ಶಾರ್ಟ್ ವೀಡಿಯೋಗೆನೇ. ಅಂದರೆ ಏನು ನಿನ್ನ ಅರ್ಥ? ಬೆಳಗ್ಗೆ ನೀನು ಹಾಕಿದ ಕಮೆಂಟ್ ಏನು, ನೀನು ಸಂಜೆ ಮಾತಾಡಿದ್ದ ಅರ್ಥ ಏನು? ಯಾವ ನೀನೆಲ್ಲನೂ ನೀವು ಯಾರಷ್ಟಕ್ಕೂ ನನಗೆ ಅವೆಲ್ಲ ಹೇಳೋದಕ್ಕೆ? ಹಾಕಬೇಕಾ ಬೇಡವಾ ವೀಡಿಯೋನ ಅದು ನನ್ನಿಷ್ಟ. ನನಗಿಷ್ಟ ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ನಿನಗೆ ನೋಡೋಕ್ಕಿಷ್ಟ ಇದ್ದರೆ ನೋಡಬೇಕು, ಇಲ್ಲಾಂದರೆ ಮುಚ್ಕೊಂಡಿರಬೇಕು. ಅದು ಬಿಟ್ಬಿಟ್ಟು ಏನಕ್ಕೆ ನನಗೆ ವೀಡಿಯೋದಲ್ಲೆಲ್ಲ ಹಂಗೆ ಮಾತಾಡಬೇಕು? ಅದು ಲಾಂಗ್ ವೀಡಿಯೋದು ತೊಗೊಂಬನು ನಿಂಗೆ ಶಾರ್ಟ್ ವೀಡಿಯೋದಲ್ಲಿ ಅಷ್ಟುದ್ದ ಅದು ಒಂದೊಂದು ಪೇಜ್ ಕಮೆಂಟ್ ಬರೀತೀಯ ಅಂದರೆ ನಿನಗೆ ಎಷ್ಟೈತೆ ನಿನಗೆ? ನೀನು ಮಖ ಮೂತಿ ಗೊತ್ತಿಲ್ಲ, ಐಡಿಗಳು ಏನು ಪ್ರೊಫೈಲ್ ಫೋಟೋಗಳಿರಲ್ಲ, ಅವು ಯಾವುವು ಅನ್ನೋದೇ ಗೊತ್ತಿರಲ್ಲ. ಹುಡುಕಿದ್ರು ಇವು ಯಾವುವು ಅಂತ ಸಿಕ್ಕಬಾರ್ದು ಅಂತ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊತೀರ. ಮಾಡಿಕೊಂಡು ಬಂದು ಈ ಥರ ಸಾಯೋದು ಯಾಕೆ? ಹೌದು, ನನಗೆ ಹಿಂಗೆ ಮಾಡ್ತಾ ಇರೋದು ನನಗೆ ಅರ್ಥ ಆಗ್ತಾ ಇಲ್ಲ. ಲೈವ್ ಮಾಡೋದು ತಪ್ಪಾ? ಲೈವಲ್ಲಿ ನಾನೇನಾದರೂ ಮಾಡಬಾರದನ್ನು ಮಾಡ್ತಾ ಇದ್ದೀನಾ? ಏನಾದರೂ ಹೇಳ್ಬಾರದನ್ನು ಹೇಳ್ತಾ ಇದ್ದೀನಾ? ಯಾರಿಗಾದರೂ ದಾರಿ ತಪ್ಪಿಸ್ತಾ ಇದ್ದೀನಾ? ಅಂಥವ್ರನ್ನೆಲ್ಲ ಚೆನ್ನಾಗೇ ಉದ್ಧಾರ ಮಾಡ್ತೀರಾ? ನಾವು ಮಾಡಿದ್ದಾದರೂ ಏನು? ಏನು ಮಾಡ್ತಾಯಿದ್ದೀವಿ? ಮರ್ಯಾದೆಯಿಂದನೇ ತಾನೇ ಲೈವನ್ನ ಮಾಡ್ತೀವಿ, ಮರ್ಯಾದೆಯಿಂದನೇ ತಾನೇ ವೀಡಿಯೋಗಳನ್ನ ಮಾಡ್ತೀವಿ. ವೀಡಿಯೋದಲ್ಲಿ ಏನಾದರೂ ಯೂಸ್ ಆಗೋ ಅಂಥ ಕಂಟೆಂಟ್ನೇ ತಾನೇ ಹೇಳ್ತೀವಿ. ಇನ್ನೇನಕ್ಕೆ ಸಾಯೋದು ಬಂದುಬಿಟ್ಟು ಅಲ್ಲಿ? ಲೈವಲ್ಲೂ ಬಂದು ಸಾಯ್ತೀರಾ, ಸಾಲದಕ್ಕೆ ಈಗ ವೀಡಿಯೋಗಳಿಗೂ ಬಂದು ಕಮೆಂಟ್ ಹಾಕ್ತೀರಾ. ಎಂಥ ಕಮೆಂಟ್ಗಳು ಅವು? ಆ ವರ್ಡ್ಗಳನ್ನ ಕೇಳ್ತಾ ಇದ್ರೇ ನನಗೆ ಹಂಗೇನೇ ನಿನ್ಗೆ ಏನು ಆಡೋಕ್ಕೆ ಬರೋಷ್ಟು ಅದಕ್ಕಿಂತ ಚೆನ್ನಾಗೇ ನನಗೆ ಬರ್ತವೆ ಸಂಸ್ಕೃತ ಪದಗಳನ್ನ ಯೂಸ್ ಮಾಡೋದಕ್ಕೆ. ಮಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಮಾಡಿದ್ರೆ ಮಾತ್ರ ನೀನು ನಿನ್ನ ಜನ್ಮದಲ್ಲಿ ನಿಮ್ಮ ಅಮ್ಮನ ಹೊಟ್ಟೆನಲ್ಲಿ ಇನ್ನೊಂದ್ಸರಿ ಹುಟ್ಟು ಬರಬೇಕು ಅಂಥ ಮಾತುಗಳನ್ನೇ ಹೇಳ್ತೀನಿ ನಾನು. ಮುಚ್ಕೊಂಡು ಇಷ್ಟಕ್ಕೆ ಸುಮ್ಮನಾದರೆ ಒಳ್ಳೆಯದು. ಇನ್ನೊಂದ್ಸರಿ ಏನಾರ ನನ್ನ ವೀಡಿಯೋಗಳಿಗೆ ಇದೇ ಥರ ಕಮೆಂಟ್ಗಳು ಬಂದರೆ ಅಂತೂ ಗ್ಯಾರಂಟಿ ಕಂಪ್ಲೇಂಟ್ ಕೊಡೋದೆ ನನ್ನ ಐಡಿಗಳನ್ನ ತೊಗೊಂಡೋಗಿ. ಅರ್ಥ ಮಾಡ್ಕೊಂಡು ಸುಮ್ಮನಾದರೆ ಒಳ್ಳೆಯದು. ನಿಜವಾಗ್ಲೂ ಇಷ್ಟು ಬೇಜಾರು ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ ನಾನು. ಇರೋ ಬೇಜಾರು ಅದೇನೋ ಉರಿಯೋ ಗಾಯದ ಮೇಲೆ ಉಪ್ಪು ಸುರಿಯೋ ಕೆಲಸ ಮಾಡ್ತಾರೆ ಅಂತಲ್ಲ, ಅಂಥ ಕೆಲಸ ಮಾಡ್ತಾ ಇರೋದು. ಆಗಿರೋ ಬೇಜಾರಿಗೆ ಅಷ್ಟು ಜನ ಸಮಾಧಾನ ಮಾಡಿ ಹೆಂಗೋ ಹಂಗೆ ಹೋಗಲಿ, ಅವರೆಲ್ಲ ನನ್ನ ಸಪೋರ್ಟ್, ನಾವಿದ್ದೀವಿ ಸಪೋರ್ಟ್ ಮಾಡ್ತೀವಿ, ನೀವು ಹಾಕಿ ವೀಡಿಯೋನ ಅಂತ ಅವರೆಲ್ಲ ಅಷ್ಟು ಇದು ಮಾಡಿದ್ದಾರೆ. ಇದು ಬೆಳಗ್ಗೆ ಕಮೆಂಟ್, ಫಸ್ಟ್ ಕಮೆಂಟ್ನ ಆ ಥರ ಹಾಕ್ಬಿಟ್ಟು ಓಕೆ thank you ಅಂತ ಹೇಳಿ ನಾನು ಒಂದು ಶಾರ್ಟ್ ವೀಡಿಯೋ ಹಾಕಿದ್ರೆ ನಿನಗೆ ಯಾಕೆ ಉರಿ ಆಯಿತು, ನೀನು ಯಾಕೆ ಅಷ್ಟುದ್ದ ಕಮೆಂಟ್ ಬರೆದೆ? ಯಾರು ನೀವೆಲ್ಲನೂ? ನೀವೇನಾದರೂ ನನ್ನನ್ನು ದುಡ್ದು ಸಾಕ್ತಾ ಇದ್ದೀರಾ? ತಿಂಗಳು ತಿಂಗಳು ನನಗೆ ಮನೆ ರೇಷನ್ನು ಸಂಪಾದನೆ ನಿಮ್ಮ ಇದೆಲ್ಲನೂ ಏನಾದ್ರು ನನಗೆ ಕೊಟ್ಟು ಸಾಕ್ತಾ ಇದ್ದೀರಾ? ಯಾರು ನೀವೆಲ್ಲನೂ? ಏನಕ್ಕೆ ನಿಮ್ಮ ಹತ್ರ ಎಲ್ಲ ಹಂಗನ್ನಿಸ್ಕೊಬೇಕು ನಾನು? ವೀಡಿಯೋನೇ ತಾನೇ ಮಾಡ್ತಿರೋದು, ಮಾಡಬಾರದನ್ನೇನು ಮಾಡ್ತಿಲ್ವಲ್ಲ ಇಲ್ಲಿ ಕುತ್ಕೊಂಡು. ನಿಮ್ಮ ಮನೆ ಸಂಸಾರನೇನಾದ್ರು ಹಾಳು ಮಾಡಿದ್ದೀನ ನಾನು? ಏನಕ್ಕಂತ ಕಮೆಂಟ್ಗಳು? ಯಾರೋ ತುಂಬ ಹತ್ರದಲ್ಲಿ ಇದ್ದು ಇದ್ದು ನೋಡಿ ನೋಡಿ ಮಾತಾಡೋ ಥರ ಆ ಕಮೆಂಟ್ಗಳಿರ್ತವೆ. ಅದು ಯಾರು ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೋ ನನಗಂತೂ ಅರ್ಥ ಆಗ್ತಾಯಿಲ್ಲ. ಇವ್ರುಗಳ್ಗೆ ಅದು ಏನು ಮಾಡಿದ್ದೀನಿ ಅಂತಲೂ ನನಗೆ ಗೊತ್ತಿಲ್ಲ.
ಆಗಲಿ, ನೀವು ಇಷ್ಟೆಲ್ಲ ಮಾಡಿದ್ದೀರಾ ಅಂತಂದಮೇಲೆ ನಾನು ನಿಲ್ಸೋಕ್ಕಾಗತ್ತಾ? ನಾನು ಮಾಡೇ ಮಾಡ್ತೀನಿ, ಇನ್ಮೇಲೆ ಹಾಕೇ ಹಾಕ್ತೀನಿ ವೀಡಿಯೋನ. ಅದು ಏನೇನು ಬಂದು ಮಾಡ್ಕೊತೀರೋ ಮಾಡ್ಕೊಳ್ಳಿ. ಸಖತ್ ಬೇಜಾರಾಗಿಯೇ ಇವತ್ತು ನಾನು ಈ ಥರ ವೀಡಿಯೋ ಮಾಡಬಾರ್ದು, ನಾನು ಮಾಡ್ತಿರ್ಲಿಲ್ಲ ಯಾವತ್ತೂ. ನನಗೆ ಆ ಕಮೆಂಟ್ಗಳು ನೋಡಿದ್ಮೇಲೆ ರಾತ್ರಿ ಅಷ್ಟು ಬೇಜಾರಾಯಿತು. ಅದು ರಾತ್ರಿ ಆ ಕಮೆಂಟ್ ನೋಡಿದ್ದೆ, ನಂಗೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಬರಲಿಲ್ಲ. ತಲೆ ಬರೀ ಅದೇ ಕಮೆಂಟೇ ನನ್ನ ತಲೆನಲ್ಲಿ ಓಡ್ತಿತ್ತು ಬೆಳಗ್ಗೆ ಎದ್ದೊಳೋವರೆಗೂ. ಆ ಥರ ಮಾತುಗಳನ್ನ ನನಗೆ ಕೇಳಿಸ್ಕೊಬೇಕಂದ್ರೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ನಾನೇ ಹಿಂಗೆ ಅಂತೀನಿ ಅಂದರೆ ಪಾಪ ದೊಡ್ಡ ದೊಡ್ಡ ಯೂಟ್ಯೂಬರ್ಗೆಲ್ಲನೂ ಬಾಯಿಗೆ ಬಂದಂಗೆಲ್ಲ ಮಾತಾಡಿರ್ತಾರೆ. ಅವ್ರುಗಳು ಅದು ಹೆಂಗೆ ಸಹಿಸ್ಕೊಂಡಿರ್ತಾರೋ ನಿಜವಾಗ್ಲೂ ಇಂಥ ಕಮೆಂಟ್ಗಳು ಬಂದಾಗ. ಅದಕ್ಕೆ ಅವರು ಅವೆಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡೇ ಅಲ್ಲಿ ಮೇಲಕ್ಕೆ ಹೋಗಿದ್ದಾರೆ ಅನ್ಸುತ್ತೆ. ಈ ನಾಯಿಗಳು ಹಿಂಗೆ ಕಮೆಂಟ್ ಹಾಕೊಂಡು ಹಾಕ್ಕೊಂಡೆ ಯಾವತ್ತೂ ಕಾಲು ಕೆಳಗೆ ಬಿದ್ದಿರ್ತವೆ, ಕಮೆಂಟ್ಗಳು ಹಾಕ್ಕೊಂಡೇ ಬಿದ್ದಿರ್ತವೆ. ಇವತ್ತು ನನಗಾಗ್ತವೆ, ನಾಳೆ ನಾನೊಂಚೂರು ಮುಂದಕ್ಕೆ ಹೋದೆ ಅಂದರೆ ಇನ್ನೊಬ್ರು ಯಾರಾದರೂ ಹಿಂದೆ ಬರ್ತಾ ಇರ್ತಾರಲ್ಲ, ಅವ್ರ ಕಾಲು ಹಿಡ್ದು ಎಳೆಯೋದಕ್ಕೆ ಅವ್ರಿಗೆ ಹಾಕ್ತಾ ಇರ್ತಾರೆ ಕಮೆಂಟ್ನ. ಬರೀ ಇಂಥ ಕೆಲಸಗಳಲ್ಲೇ ಬದುಕ್ತಾ ಇರ್ತಾರೆ ಹೊರತು ಜೀವನದಲ್ಲಿ ಮುಂದೆ ಅಂತೂ ಬರಲ್ಲ ಈ ನಾಯಿಗಳು. ಇಂಥ ಕೆಲಸದಲ್ಲೇ ಬದುಕಬೇಕು ಇವರು. ಇವ್ರ ಯೋಗ್ಯತೆಯೇ ಇಷ್ಟು. ಬರೀ ಈ ಥರ ಕಮೆಂಟ್ಗಳು ಹಾಕ್ಕೊಂಡು ಬದುಕೋದೇ ಆಗೋಗಿರ್ತದೆ ಇವ್ರ ಯೋಗ್ಯತೆ. ತಾಕತ್ತಿದ್ರೆ ಈ ಥರ ಚಾನಲ್ನ ಕ್ರಿಯೇಟ್ ಮಾಡಿ ಉದ್ಧಾರ ಆಗಿ ತೋರಿಸ್ಲಿ ಅವ್ರಿಗೆ ಯೋಗ್ಯತೆ ಇದ್ದರೆ. ಇಲ್ಲ ಅಂತಂದರೆ ಮುಚ್ಕೊಂಡಿರಬೇಕು, ಮಾಡೋರು ಯಾರನ್ನೋ ಸುಮ್ಮನೆ ಆಗೋದಕ್ಕೆ ಬಿಡಬೇಕು. ಅಷ್ಟು ಜನಕ್ಕೆ ಅನ್ನಿಸ್ದೇ ಇರೋದು ಇದಕ್ಕೆ ಮಾತ್ರ ಏನು ಅನ್ನಿಸ್ತು? ಈ ಒಂದು 2-3 ಐಡಿಗಳಿದ್ದಾವೆ, ಇವ್ರಿಗೆ ಮಾತ್ರ ಏನು ಅನ್ನಿಸ್ತೋ ನನಗೆ ಗೊತ್ತಾಗಿಲ್ಲ. ಅದು ಹೇಳಲಿ, ಹೇಳೋ ರೀತಿನಲ್ಲಿ ಹೇಳಲಿ, ಏನದು ಅಂಥ ಮಾತುಗಳು ಅಂತ ಕಚಡ ಕಚಡವಾಗೆಲ್ಲ ಮಾತಾಗ ಅನ್ನಿಸ್ಕೊಳ್ಳೋದಕ್ಕೆ ನಾನು ರೆಡಿ ಇಲ್ಲ. ಗ್ಯಾರಂಟಿ ನಾನು ಇದೇ ಹಿಂಗೆ ಆಯಿತು ಅಂದರೆ ಕಂಪ್ಲೇಂಟ್ ಮಾಡೋದೇನೆ ನಾನು. ಈ ವಿಡಿಯೋ ಏನಾದರೂ ನೋಡ್ತಿದ್ರಿ ಅಂತಂದರೆ ಮಾಡಿರಿ, ಹಿಂಗೆ ಮಾಡಿರಿ. ನಿಜವಾಗ್ಲೂ ಸಖತ್ ಬೇಜಾರಾಯಿತು. ನಾನು ಅದಕ್ಕೆ ಈ ವಿಡಿಯೋನ ಮಾಡಿದೆ. ದಯವಿಟ್ಟು ಈ ವಿಡಿಯೋ ನೋಡ್ತಿರೋರು ಯಾರಾದರೂ ಅಂಥ ಕಮೆಂಟ್ಸ್ಗಳನ್ನ ದಯವಿಟ್ಟು ಬರೆಯೋಕೆ ಹೋಗಬೇಡಿ. ನಮಗೂ ಮನಸ್ಸಿದೆ, ನಾವು ಮನುಷ್ಯರೇನೇ, ನಾವು ಮಾಡಬಾರ್ದನ್ನೇನು ಮಾಡ್ತಾ ಇಲ್ಲ. ಇಲ್ಲಿ ಕುತ್ಕೊಂಡು ಏನೋ ಒಂದು ಆಸೆ ಇಟ್ಕೊಂಡು ಈ ವೈಟಿಗೆ ಬಂದಿದ್ದು, ಅದರಲ್ಲಿ ಈ ಥರ ಎಲ್ಲ ಅನ್ನಿಸ್ಕೊಬೇಕು ಅನ್ನೋ ಹಣೆ ಬರಹ ಏನು? ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀವಿ ತಾನೇ, ಏನೋ ಒಂದು ಅದರಲ್ಲಿ ಹೇಳಬೇಕು ಅಂತ ಹೇಳೋದಕ್ಕೆ ಮಾಡ್ತಾಯಿದ್ದೀವಿ ತಾನೇ. ಇಷ್ಟ ಆದರೆ ಸಪೋರ್ಟ್ ಮಾಡಬೇಕು, ಇಲ್ಲ ಅಂದರೆ ಸುಮ್ಮನಿದ್ಬಿಡ್ಬೇಕು. ಈ ಥರ ಏನಕ್ಕೆ ಕಮೆಂಟ್ಗಳನ್ನ ಬರೆಯೋದು? ನನ್ನ ಕಮೆಂಟ್ನ ಸ್ಕ್ರೀನ್ಶಾಟ್ ಆದರೂ ತೆಗಿಬೇಕಾಗಿತ್ತು. ಕೋಪದಲ್ಲಿ ಸಡನ್ನಾಗಿ ಹೈಡ್ಗೆ ಹಾಕ್ಬಿಟ್ಟೆ ಆ ಎಲ್ಲ ಐಡಿಗಳ್ನೂ. ಒಂದು 2-3 ಐಡಿ ಬಂದಿದ್ವು, ಎಲ್ಲನೂ ಹೈಡ್ಗೆ ಹಾಕ್ಬಿಟ್ಟೆ. ಇನ್ನೊಂದು ಸರಿ ಬಂದರೆ ಗ್ಯಾರಂಟಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೊತೀನಿ, ತಗೊಂಡೋಗಿ ಕಂಪ್ಲೇಂಟ್ ಕೊಡ್ತೀನಿ. ಹಿಂಗೆ ಮಾಡಿದ್ರೆ ಹಾಳಾಗೋಗ್ಲಿ, ಏನೋ ಮಾಡ್ಕೊಂಡು ಸಾಯಲಿ ದೇವರು. ನಿಜವಾಗ್ಲೂ ಇಂಥ ನನ್ನ ಮಕ್ಕಳಿಗೆಲ್ಲನೂ ಅದು ಏನು ಸಾವು ಕೊಡ್ತಾನೋ ಗೊತ್ತಿಲ್ಲ. ಈ ಥರ ಹೊಟ್ಟೆ ಉರ್ಸಿದ್ರೆ ಬೇರೆಯವ್ರಿಗೆ ನಿಜ ಶುಕ್ರವಾರ ಶಾಪ ಹಾಕ್ತಾಯಿದ್ದೀನಿ. ಇದೇ ಥರ ಏನಾದ್ರು ನನಗೆ ಹೊಟ್ಟೆ ಉರ್ಸಿದ್ರಿ ಅಂದರೆ ನಾಶ ಆಗಿನೇ ಹೋಗೋದು ನೀವು. ನಾನು ಹೇಳ್ಬಾರ್ದು ಈ ಮಾತುಗಳನ್ನೆಲ್ಲನೂ, ಆದರೂ ಹೇಳ್ತಾ ಇದ್ದೀನಿ. ಇವತ್ತು ನನಗೆ ಅಷ್ಟು ಕೋಪ ಬರ್ತಾಯಿದೆ ಕಮೆಂಟ್ಗಳನ್ನ ನೋಡ್ತಾ ಇದ್ದರೆ.
ಸಾರಿ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದರೂ ಬೇಜಾರಾಗಿದ್ದರೆ ನನ್ನ ಮಾತಿಂದ ದಯವಿಟ್ಟು ಕ್ಷಮಿಸ್ಬಿಡಿ. ಆದರೆ ನನಗೆ ರಾತ್ರಿ ಅಷ್ಟು ಬೇಜಾರಾಯಿತು ಆ ಕಮೆಂಟ್ ನೋಡಿ. ಅಂಥ ಮಾತುಗಳು ಕೇಳಿಸ್ಕೊಳ್ಳೋದಕ್ಕೆ ನನಗೆ ರೆಡಿ ಇಲ್ಲ. ಹಾಗಾಗಿ ನಾನು ಈ ಥರ ಮಾತಾಡಬೇಕಾಯ್ತು ಈ ವಿಡಿಯೋದಲ್ಲಿ. ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಕ್ಷಮಿಸಿ. ಯಾರೆಲ್ಲ ಆ ನಾಯಿಗಳ ಕತೆ ಹಾಳಾಗೋಗ್ಲಿ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ನಿನ್ನೆ ವೀಡಿಯೋನ ನೋಡಿ, ನಾನು ನಿಜವಾಗ್ಲೂ ಯಾರಿಗೂ ವೀಡಿಯೋ ಕ್ಲಿಕ್ ಬೈಟ್ ಮಾಡಲಿ ಅನ್ನೋದಕ್ಕೋಸ್ಕರ ಅಥವಾ ನನಗೆ ಕರುಣೆ ಸಿಂಪತಿ ತೋರಿಸಿ ನನ್ನ ವೀಡಿಯೋನ ನೋಡಲಿ ಅನ್ನೋದಕ್ಕೋಸ್ಕರ ನಾನು ಆ ವೀಡಿಯೋನ ಹಾಕಲಿಲ್ಲ. ನನಗಾಗಿದ್ದ ಬೇಜಾರನ್ನ ನಾನು ಅಷ್ಟು ಕಷ್ಟಪಟ್ಟು ಮಾಡಿದ ವೀಡಿಯೋಗೆ ವ್ಯೂಸ್ ಬರ್ತಾ ಇಲ್ಲ ಅನ್ನೋ ಬೇಜಾರಿಗೆ ನಾನು ಆ ವೀಡಿಯೋನ ಹಾಕದೆ ಬಿಟ್ಟರೇನೆ ಇನ್ನು ಯಾವುದೇ ಥರ ಉದ್ದೇಶದಲ್ಲೂ ನಾನು ಹಾಕಿರಲಿಲ್ಲ. ಆದರೂ ಅಷ್ಟು ಜನ ಅದನ್ನು ಅರ್ಥ ಮಾಡಿಕೊಂಡು ನಾವಿದ್ದೀವಿ, ನಾವು ಸಪೋರ್ಟ್ ಮಾಡ್ತೀವಿ, ಬೇಜಾರು ಮಾಡ್ಕೊಬೇಡಿ ಅಂತ ಹೇಳಿದ್ರಿ ಎಲ್ಲರೂ. ನಿಮ್ಮ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಮತ್ತೆ ನನ್ನ ಲೈವ್ನ ಮಾಡಿದೆ. ಸಂಜೆ ಒಂದು ಶಾರ್ಟ್ ವೀಡಿಯೋನ ಹಾಕಿದೆ. ಅದರಲ್ಲೂ ನನಗೆ ಎಷ್ಟು ಜನ ಕಮೆಂಟ್ಸ್ ಹಾಕಿ ಸಪೋರ್ಟ್ ಮಾಡಿದ್ದೀರಾ. ಅದ್ರ ಮಧ್ಯೆ ಈ ಒಂದಷ್ಟು ನಾಯಿಗಳಿದ್ದಾವೆ ಹೊಟ್ಟೆ ಉರ್ಸೋದಕ್ಕೆ ನನಗೆ. ಅದು ಯಾಕೆ ಹಂಗೆ ಸಾಯ್ತಾವೆ ನನಗೆ ಗೊತ್ತಿಲ್ಲ. ನನ್ನನ್ನು ಕಂಡ್ರೆ ಆಗಲಿ, ಅವು ಏನೋ ಮಾಡ್ಕೊಂಡು ಸಾಯಲಿ. Thank you so much ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ನಿನ್ನೆ ಅಷ್ಟು ನನ್ನ ವೀಡಿಯೋನ ನೋಡಿ ಕಮೆಂಟ್ಗಳನ್ನ ಹಾಕಿ ನನಗೆ ಸಪೋರ್ಟ್ ಮಾಡಿರೋರಿಗೆಲ್ಲನೂ thank you. ದಯವಿಟ್ಟು ನನಗೆ ಇದೇ ಥರ ಮುಂದಕ್ಕೂ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಬೇಕು. ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಕಷ್ಟಪಟ್ಟು ವೀಡಿಯೋ ಮಾಡೋದೇ ನೋಡಲಿ ಅಂತ ಅಂದ್ಬಿಟ್ಟು ಜನ ನೋಡದೆ ಹೋದರೆ ನಾನು ಮಾಡಿದ್ದಕ್ಕೆ ವೇಸ್ಟ್ ಆಗುತ್ತೆ. ಆ ಒಂದು ಬೇಜಾರಿಂದ ನಿನ್ನೆ ನಾನು ಆ ಥರ ಗುಡ್ ಬೈ ವೀಡಿಯೋ ಹಾಕಿದ್ದೆ. ನಾನು ಮತ್ತೆ ವೀಡಿಯೋ ಹಾಕಬಾರ್ದು ಅನ್ನೋಂಥ ಡಿಸೈಡ್ ಮಾಡಿಕೊಂಡೆ ಹಾಕಿದೆ. ಆಮೇಲೆ ಅಷ್ಟು ಜನ ಎಲ್ಲನೂ ಹೇಳಿದ್ಮೇಲೆ ಕೂಡ ಇನ್ನು ಅವ್ರು ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅಂದಮೇಲೆ ನಾನು ಅವ್ರ ಕಮೆಂಟ್ಗಳಿಗೆ ರೆಸ್ಪೆಕ್ಟ್ ಕೊಡದೆ ಹೋದರೆ ನನ್ನ ತಪ್ಪಾಗುತ್ತೆ. ಹಂಗಾಗಿ ನಾನು ಮತ್ತೆ ಶಾರ್ಟ್ ವೀಡಿಯೋ ಹಾಕಿದ್ದು ಸಂಜೆ. ಆ ಶಾರ್ಟ್ ವೀಡಿಯೋ ಒಂದು ಪೇಜ್ ಉದ್ದಕ್ಕೂ ಅಷ್ಟುದ್ದ ಕಮೆಂಟ್ ಬರೆಯೋ ಅವಶ್ಯಕತೆ ಇರಲಿಲ್ಲ. ಅಷ್ಟು ಕೆಟ್ಟ ಕೆಟ್ಟ ಮಾತುಗಳನ್ನ ಯೂಸ್ ಮಾಡಿಕೊಂಡು ನಂಗೆ ಅಷ್ಟು ಬೇಜಾರಾಯಿತು. ರಾತ್ರಿ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ ಕಮೆಂಟ್ನೇ ನೆನೆಸ್ಕೊಂಡು ನೆನೆಸ್ಕೊಂಡು ನನಗೆ. ಪರವಾಗಿಲ್ಲ, ಇವೆಲ್ಲ ಇಂಥವೆಲ್ಲ ಇದ್ರೇನೆ ಜೀವನದಲ್ಲಿ ಏನೋ ಒಂದು ಮಾಡೋಕ್ಕಾಗುತ್ತೆ ಅಂತ ಅನಿಸುತ್ತೆ. ಅಲ್ಲಿ ಏನೇನು ಅಂತಾರೋ ಆಡ್ತಾರೋ ಆಡಲಿ, ನನ್ನ ಕೈಯಲ್ಲಿ ಆಗಿದ್ದನ್ನು ನಾನು ಮಾಡ್ತೀನಿ, ಹಾಕ್ತೀನಿ. ಇನ್ಮೇಲೆ ನಾನು ವೀಡಿಯೋಗಳನ್ನ ಹಾಕ್ತಾನೇ ಇರ್ತೀನಿ. ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ಹಾಕ್ತಾ ಇರ್ತೀನಿ. ನೋಡೋರು ಯಾರೋ ನೋಡಿ ಸಪೋರ್ಟ್ ಮಾಡ್ತಾರೆ, ಮಾಡಲಿ. Thank you support ಮಾಡೋರ್ಗೆ ಎಲ್ಲರಿಗೂ. ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ನಿನ್ನೆ ವೀಡಿಯೋನ ಯಾರೆಲ್ಲ ನೋಡಿದ್ದೀರಾ, ಯಾರೆಲ್ಲ ನನಗೆ ಮೋಟಿವೇಶನ್ ಕೊಟ್ರಿ, ಸಜೆಸ್ಟ್ಗಳು ಮಾಡಿದ್ರಿ, ಈ ಥರ ಬೇಡ ಆ ಥರ ಮಾಡಿ ಅಂತ ಹೇಳ್ದವರು ಎಷ್ಟು ಜನ ಇದ್ದೀರಾ, thank you so much ಎಲ್ಲರಿಗೂ. ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಸಪೋರ್ಟ್ ಇದೇ ಥರ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you. ಇನ್ನು ಈ ವಿಡಿಯೋದಲ್ಲೂ ನಾನು ಏನೂ ವಿಡಿಯೋ ಬಗ್ಗೆ ಹೇಳೋಕ್ಕಾಗಲಿಲ್ಲ, ಬರೀ ನನಗೆ ಇದೇ ಆಗೋಯ್ತು. ಬೇಜಾರಿಗೆ ನನಗೆ ಈ ಮಾತು ಮಾತಾಡಲೇಬೇಕಾಗಿತ್ತು, ಹಾಗಾಗಿ ನಾನು ಇವತ್ತು ಮಾತಾಡಿದ್ದೀನಿ. ಶುಕ್ರವಾರದ ದಿನ ಬೆಳಗ್ಗೆಯಿಂದ ಮನೆ ಕೆಲಸ ಮುಗಿಸ್ಕೊಂಡೆ, ಒಂದು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ, ಜೊತೇಲಿ ದೇವ್ರ ಪೂಜೆ ಕೂಡ ಮುಗಿಸಿದ್ದೀನಿ. ರಂಗೋಲಿ ಹೆಂಗಿತ್ತು ಅಂತ ಹೇಳೋದನ್ನು ಮಿಸ್ ಮಾಡಬೇಡಿ.
ದಯವಿಟ್ಟು ಕೆಟ್ಟ ಕೆಟ್ಟದ ಮಾತುಗಳಲ್ಲಿ ಕಮೆಂಟ್ನ ಹಾಕಬೇಡಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಕಮೆಂಟ್ ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ, ಕೆಟ್ಟ ಕೆಟ್ಟ ಮಾತುಗಳನ್ನ ಯೂಸ್ ಮಾಡಿಕೊಂಡು ಕಮೆಂಟ್ಗಳನ್ನ ಮಾಡಬೇಡಿ. ನೋಡೋಕ್ಕಾಗಲ್ಲ ಕಮೆಂಟ್ಗಳು, ಒಂಥರ ಅನಿಸುತ್ತೆ ನನಗೆ ಕಮೆಂಟ್ ನೋಡಿದ ತಕ್ಷಣ. ನಿನ್ನೆ ರಾತ್ರಿ ಸಾಯೋ ಥರ ಅನಿಸ್ಬಿಡ್ತು. ಯಾರಾದರೂ ಸೆನ್ಸಿಟಿವ್ ಇದ್ದರೆ ಮಾತ್ರ ಗ್ಯಾರಂಟಿ ಏನೋ ಒಂದು ಮಾಡ್ಕೊಂಬಿಡ್ತಾರೆ, ಅಂಥ ಕಮೆಂಟ್ಸ್ಗಳನ್ನ ಹಾಕ್ತಾರೆ. ಅಷ್ಟು ಬೇಜಾರಾಗತ್ತೆ ಆ ಕಮೆಂಟ್ಗಳನ್ನ ಕೇಳಿಸ್ಕೊಳ್ಳೋದಕ್ಕೆ. ಏನು ನಮ್ಮ ಮನೇಲಿ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ನಾವೇನಾದರೂ ಬಂದು ಬೀದಿಗೆ ನಿಂತ್ಕೊಂಡಿದ್ದೀವಾ ಏನು? ಇವ್ರ ಮಾತಿನ ಅರ್ಥ ನನಗೆ ಅರ್ಥ ಆಗಲ್ಲ. ಅಷ್ಟು ಬೇಜಾರಾಗೋ ಥರ ಕಮೆಂಟ್ಸ್ಗಳು ನೋಡಿದ್ರೆ. ಯಪ್ಪ ದೇವ್ರೇ, ಲೈವಲ್ಲಿ ಒಂದಷ್ಟು ಜನ ಆ ಥರ ಸಾಯ್ತಾರೆ. ಅಲ್ಲಿಂದ ಬಂದಿರೋರೆ ಇವರೆಲ್ಲನೂ. ಇಲ್ಲಿ ವೀಡಿಯೋ ಕಮೆಂಟ್ ಹಾಕಿರೋರು ಕೂಡ ಆ ಲೈವಿಂದ ಬಂದು ಸಾಯ್ತಾ ಇರೋರೇನೆ. ನಿನ್ನೆ ಎಲ್ಲನೂ ನಾನು ಲೈವಲ್ಲಿ ಮಾತಾಡಿದ್ದು, ನಮ್ಮಮ್ಮ ಬೇರೆ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂಬಿಟ್ಟು ಅವ್ರು ಬೇರೆ ಬಂದು ಕೇಳ್ತಾವ್ರೆ, ಏನಾಯಿತು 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 ಅಂತ. ನಾನು ಏನೂ ಇಲ್ಲ ಅಂತ ಸೈಲೆಂಟಾಗಿ ಹೇಳಿ ಕಳಿಸಿದ್ದೀನಿ. ಆ ಲೈವಲ್ಲಷ್ಟು ಕಿರ್ಚಾಡಿ ಅರ್ಚಾಡಿ ಮಾಡಿದ್ದಕ್ಕೆ ತಲೆ ನೋವು ಬರುತ್ತೆ. ಇವೆಲ್ಲನೂ ನೆನೆಸ್ಕೊತಾ ಇದ್ದರೆ ಯಾಕಪ್ಪ ಬೇಕಿತ್ತು ನನಗೆ, ಸುಮ್ಮನೆ ಇರಲಾರ್ದ ಅದೇನೋ ಮಾಡ್ತೀನಿ ಅಂತ ಬಂದೆ ನಾನು ಅಂತ. ಯಪ್ಪ ದೇವ್ರೆ, ಬೇಡಪ್ಪ ಬೇಡ. ಆಗಲಿ, ಏನೋ ಒಂದು ಆಗಲಿ, ನನ್ನ ಕೈಯಲ್ಲಾಗಿದ್ದ ಪ್ರಯತ್ನ ನಾನು ಮಾಡ್ತೀನಿ ಅಷ್ಟೇ. ಈ ವಿಡಿಯೋ ಕೂಡ ಅಷ್ಟೇನೆ. ದಯವಿಟ್ಟು ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಒಂದು ಹೈಪ್ ಕೊಡಿ, ಸಪೋರ್ಟ್ ಮಾಡಿ, ಒಂದು ಕಮೆಂಟ್ ಹಾಕಿ, ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ಅಷ್ಟೇ ಬೇಕಾಗಿರೋದು ನನಗೆ. ಆ ಸಪೋರ್ಟ್ ಮಾಡಿದ್ರೆ ಸಾಕು ನನಗೆ. ನಾನು ನಿನ್ನೆ ಹೇಳ್ದಂಗೆ ಲೈವಲ್ಲಿದ್ದು ಅಷ್ಟೊತ್ತು ಸಪೋರ್ಟ್ ಮಾಡೋ ಬದಲು ಈ ಸಪೋರ್ಟ್ ನನಗೆ ಬೇಕಾಗಿರೋದು. ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ರೆ ಅಷ್ಟೇ ಸಾಕು. ಆ ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊತೀನಿ. Thank you so much. ಯಾರಾದರೂ ಇಲ್ಲಿ ತನಕ ಪೇಷನ್ಸಲ್ಲಿ ಕುತ್ಕೊಂಡು ಇಷ್ಟು ಮಾತುಗಳನ್ನ ಕೇಳಿಸ್ಕೊಂಡು ವೀಡಿಯೋನ ನೋಡಿರ್ತೀರ ಅಂತಂದರೆ thank you so much ಅವರಿಗೆಲ್ಲನೂ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡದೆ ಹೋದರೆ ವೀಡಿಯೋ ಸಜೆಸ್ಟ್ಗೆ ಹೋಗಲ್ಲ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹೈಪ್ ಮಾಡೋಕ್ಕೆ ವಾರದಲ್ಲಿ 3 ಸಲ ಚಾನ್ಸ್ ಇರುತ್ತೆ. ದಯವಿಟ್ಟು ಹೈಪ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಪ್ ಇಲ್ಲ ಅನ್ನೋದಾದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಇಷ್ಟಂತೂ ಕೇಳ್ಕೊತೀನಿ. Thank you so much video ನೋಡಿದ್ದಕ್ಕೆ ಎಲ್ರಿಗೂ. Bye bye, take care.